ಹಾಸನ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಸಕಲೇಶಪುರ ಭಾಗದಲ್ಲಂತೂ ಭಾರೀ ಮಳೆಯಾಗ್ತಿದೆ. ಮಳೆಯ ಅಬ್ಬರಕ್ಕೆ ಹೆದ್ದಾರಿ ಕೊಚ್ಚಿ ಹೋಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ತಡೆಗೋಡೆ ಕುಸಿದಿದೆ. ಹಾಸನ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಸಕಲೇಶಪುರ ಭಾಗದಲ್ಲಿ ಭಾರೀ ಮಳೆ ಇದೆ. ಮಳೆಯ ಅಬ್ಬರಕ್ಕೆ ಹೆದ್ದಾರಿಯ ತಡೆಗೋಡೆಯೇ ಕೊಚ್ಚಿ ಹೋಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ತಡೆಗೋಡೆ ಸಕಲೇಶಪುರದ ಆನೆಮಹಲ್ ದಾಣಿಗಾಲ್ ನಡುವೆ ಆಗಿರೋ ಘಟನೆ ಇದು. ದೃಶ್ಯದಲ್ಲಿ ನೋಡ್ತಾ ಇದೆ. ನೂರು ಮೀಟರ್ ಉದ್ದದ ಗೇಬ್ರಿಯನ್ ವಾಲ್ ಕುಸಿತ ಆಗಿದೆ. ರಸ್ತೆ ಸುರಕ್ಷತೆಗಾಗಿ ನಿರ್ಮಿಸಿದ್ದಂತಹ ತಡೆಗೋಡೆ ತಡೆಗೋಡೆ ಈ ತಡೆಗೋಡೆಗೆ ಹಾನಿಯಾಗಿದೆ. ಕಳೆದ ವಾರ ಅಷ್ಟೇ ಕಾಂಕ್ರೀಟ್ನ ರಸ್ತೆ ಬಿರುಕುಬಿಟ್ಟಿತ್ತು. ಶೀತ ಹೆಚ್ಚಾಗಿ ತಡೆಗೋಡೆ ಸಹಿತವಾಗಿ ರಸ್ತೆ ಕುಸಿದಿದೆ. ಚತುಷ್ಪಥ ರಸ್ತೆಯಿಂದಾಗಿ ವಾಹನ ಸಂಚಾರಕ್ಕೆ ಅವಕಾಶ ಸಿಗ್ತಾ ಇರೋದೀಗ.
ಹಾಸನ ಜಿಲ್ಲೆಯ ಮಲೆನಾಡು ಸಕಲೇಶಪುರದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಮಳೆ ಹೆಚ್ಚಾಗಿದೆ. ಮಳೆ ಹೆಚ್ಚಾದ ಪರಿಣಾಮ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಅದರಲ್ಲೂ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ರಸ್ತೆ ಪಕ್ಕದಲ್ಲಿದ್ದಂಥ ತಡೆಗೋಡೆ ಕೊಚ್ಚಿ ಹೋಗಿದೆ. ನಾವೀಗ ಆ ಸ್ಥಳದಲ್ಲಿ ಪ್ರತ್ಯಕ್ಷ ವರದಿಯನ್ನು ನೀಡ್ತಾ ಇದ್ದೇವೆ. ನೀವಿಲ್ಲಿ ದೃಶ್ಯಗಳಲ್ಲಿ ಗಮನಿಸ್ಬೋದು. ಇದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಆನೆಮಹಲ್ ಸಮೀಪ ನಿರ್ಮಿಸಿದ್ದಂತಹ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ತಡೆಗೋಡೆ. ರಸ್ತೆಯ ಪಕ್ಕದಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಆ ತಡೆಗೋಡೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಒಂದು ಭಾಗದಲ್ಲಿ ತಡೆಗೋಡೆ, ಅದರಿಂದ ಹಿಂಭಾಗದಲ್ಲಿ ಗೇಬ್ರಿಯನ್ ವಾಲನ್ನು ನಿರ್ಮಾಣ ಮಾಡಲಾಗಿತ್ತು. ಆ ಗೇಬ್ರಿಯನ್ ವಾಲ್ ಸಹ ಕೊಚ್ಚಿ ಹೋಗಿರೋದನ್ನು ದೃಶ್ಯಗಳಲ್ಲಿ ನೋಡ್ಬೋದಾಗಿದೆ. ಸಕಲೇಶಪುರ ತಾಲೂಕಿನಲ್ಲಿ ಹೆಚ್ಚು ಮಳೆ ಬೀಳುತ್ತಿರುವ ಪರಿಣಾಮದಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗೋದ್ರ ಜೊತೆಯಾಗಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಸಾಕಷ್ಟು ತೊಂದರೆ ಉಂಟಾಗಿದೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಭಯಾನಕವಾಗಿದೆ ಇಲ್ಲಿಯ ದೃಶ್ಯ. ನೂರು ಅಡಿಗೂ ಅಧಿಕ ಎತ್ತರದಿಂದ ಕೆಳಭಾಗಕ್ಕೆ ಕುಸಿದು ಬಿದ್ದಿದೆ ಗೇಬ್ರಿಯನ್ ವಾಲ್ ಹಾಗೂ ತಡೆಗೋಡೆ. ತಡೆಗೋಡೆಯನ್ನು ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರೂ ಸಹ ಆ ಪ್ರಯತ್ನ ವಿಫಲವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅವೈಜ್ಞಾನಿಕ ಕಾಮಗಾರಿಯೇ ಈ ರೀತಿಯ ಅವಘಡಗಳಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ನೀವಿಲ್ಲಿ ದೃಶ್ಯ ದೃಶ್ಯದಲ್ಲಿ ಗೊತ್ತಾಗ್ತದೆ ಎಷ್ಟು ಭಯಾನಕವಾಗಿದೆ ಇಲ್ಲಿಯ ಒಂದು ಚಿತ್ರಣ ಅಂತ. ಗೇಬ್ರಿಯನ್ ವಾಲ್ ಹಾಗೂ ತಡೆಗೋಡೆ ಸಹ ತೋಟಕ್ಕೆ ಕೊಚ್ಚಿ ಹೋಗಿರೋದನ್ನು ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದಾಗಿದೆ. ಒಟ್ಟಾರೆಯಾಗಿ ಸಕಲೇಶಪುರದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆ ಸಾಕಷ್ಟು ಎಫೆಕ್ಟ್ ಉಂಟು ಮಾಡಿದೆ. ಅದರಲ್ಲೂ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ತಡೆಗೋಡೆ ಹಾಗೂ ಗೇಬ್ರಿಯನ್ ವಾಲ್ ಆನೆಮಾಲ್ ಸಮೀಪ ಕುಸಿದು ಹೋಗಿದ್ದು, ಈ ಒಂದು ವಾಹನ ಸವಾರರು ಒಂದು ಬದಿಯಲ್ಲಿ ವಾಹನ ಸವಾರಕ್ಕೆ ಮಾಡಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಆದರೂ ಸಹ ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನಗಳಲ್ಲಿ ಓಡಾಡಬೇಕಿದ್ದ ಸ್ಥಿತಿ ನಿರ್ಮಾಣ ಆಗಿದೆ. ಹಾಸನದಿಂದ ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು Asianet news network ಪ್ರಸ್ತುತಿ.